ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾದಂತಹ ಅನೇಕ ಗ್ರಹಗಳ ಬದಲಾವಣೆಯಿಂದ ಯಾವ ಯಾವ ರಾಶಿಯವರಿಗೆ ಗೋಚಾರ ಹೇಗಿದೆ ಅನ್ನೋದನ್ನು ಈ ಸರಣಿ ವಿಡಿಯೋಗಳ ಮೂಲಕ ತಿಳಿಸ್ತಾ ಬಂದಿದ್ದೀನಿ. ಈ ದಿನ ಮಕರ ರಾಶಿಯವರ ಗೋಚಾರ ಫಲ ಹೇಗಿದೆ, ಗುರು ಬದಲಾವಣೆ ಎಸ್ಪೆಷಲಿ ಗುರು ಬದಲಾವಣೆಯ ಮಕರ ರಾಶಿಯವರ ಗೋಚಾರ ಹೇಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಈಗಾಗಲೇ ನಾನು ತಿಳಿಸಿದಂತೆ ಮೇ ಹದಿನಾಲ್ಕನೇ ತಾರೀಕು ಗುರುಗಳು ಮಿಥುನ ರಾ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡಿದ್ದಾರೆ. ಸೂರ್ಯಗ್ರಹ ವೃಷಭಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ರಾಹು ಹದಿನೆಂಟನೇ ತಾರೀಕು ಅಪ್ರದಕ್ಷಿಣೆಯಾಗಿ ಕುಂಭರಾಶಿಗೆ, ಕೇತು ಅಪ್ರದಕ್ಷಿಣೆಯಾಗಿ ಕನ್ಯಾದಿಂದ ಸಿಂಹರಾಶಿಗೆ ಪ್ರದೇ ಪ್ರವೇಶವನ್ನು ಮಾಡಿರೋದು ವಿಶೇಷ. ಹಾಗೂ ಶುಕ್ರ ಮೂವತ್ತನೇ ತಾರೀಕು ಮೀನ ಉಚ್ಚ ಸ್ಥಾನದಲ್ಲಿದ್ದಂತಹ ಶುಕ್ರ ಮೀನರಾಶಿಯಿಂದ ಮೇಷಕ್ಕೆ ಪ್ರವೇಶವನ್ನು ಮಾಡಿದ್ದಾರೆ. ಸೊ ಬುಧ ಗ್ರಹನೂ ಸಹ ಇಪ್ಪತ್ತಾರನೇ ತಾರೀಕು ವೃಷಭಕ್ಕೆ ಪ್ರವೇಶವನ್ನು ಮಾಡಿರೋದು ವಿಶೇಷ. ಸೊ ಪಂಚಮ ಸ್ಥಾನದಲ್ಲಿದ್ದಂತಹ ಗುರುಗಳು ಆರನೇ ಮನೆಗೆ ಅಂದರೆ ಷಷ್ಠ ಭಾವಕ್ಕೆ ಶತ್ರು ರೋಗ ರುಜಿನ ಅಂತ ಕರೆಯುವಂಥ ಮನೆಗೆ ಪ್ರವೇಶವನ್ನು ಮಾಡಿದ್ದಾರೆ. ಸೊ ಈಗ ಗುರುಬಲ ಇಲ್ಲ, ಮಕರ ರಾಶಿಯವರಿಗೆ ಗುರುಬಲ ಇಲ್ಲ. ಮಕರ ರಾಶಿಯವರು ಸಾಡೆ ಸಾತಿಯಿಂದ ಪಾರಾದರು, ಅಂದರೆ ಶನಿಗಳ ಬದಲಾವಣೆಯಿಂದ ಮಾರ್ಚಲ್ಲಾದಂಥ ಶನಿ ಬದಲಾವಣೆಯಿಂದ ಸಾಡೆ ಸಾತಿ ಮಕರ ರಾಶಿಯವರಿಗೆ ಸಂಪೂರ್ಣವಾಗಿ ಮುಗಿದಿದೆ. ಸೊ ಆದರೂ ಗುರುಬಲ ಇಲ್ಲ, ಗುರುಗಳು ಆರನೇ ಮನೆಗೆ ಹೋಗಿದ್ದಾರೆ. ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸವನ್ನು ಉಂಟು ಮಾಡ್ತಾರೆ. ಆರೋಗ್ಯದ ಬಗ್ಗೆ ಹುಷಾರಾಗಿರಿ. ಬುಧನ ಮನೆಗೆ ಗುರುಗಳು ಬಂದಾಗ ಸ್ವಲ್ಪ ನರರೋಗವನ್ನು ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಆರೋಗ್ಯದ ಬಗ್ಗೆ ನಿಮ್ಮ ಜಾತಕದಲ್ಲಿ ಗುರುಗಳ ಸ್ಥಾನ ಏನಾದರೂ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ತೊಂದರೆ ಮಾಡ್ತಾರೆ, ಅದ್ರ ಬಗ್ಗೆ ಗಮನ ಇರಲಿ. ಸೊ ದ್ವಿತೀಯ ಸ್ಥಾನದಲ್ಲಿ ರಾಹು ಇದ್ದರೆ ಮಾತಿನ ಮೇಲೆ ಗಮನ ಇರಲಿ. ಮಾತು ಅತಿರೇಕಕ್ಕೆ ತಿರುಗಿ ಜಗಳವನ್ನು ಉಂಟು ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣುತ್ತೆ. ಆಲಸ್ಯ, ಸೋಂಬೇರಿತನ ಹೆಚ್ಚಾಗಿ ಕಂಡುಬರುತ್ತೆ. ಹಿರಿಯರ ಮಾತಿಗೆ ಅಸಡ್ಡೆ ಬೇಡ, ಗೌರವ ಗೌರವಯುತವಾಗಿ ಇರೋದು ತುಂಬ ಅನುಕೂಲ. ಸೊ ಕೇತು ಅಷ್ಟಮದಲ್ಲಿ ರವಿಯ ಮನೆಯಲ್ಲಿ ಅಂದರೆ ಸಿಂಹರಾಶಿಗೆ ಕೇತು ಪ್ರವೇಶದಿಂದ ಸೊ ಆಸ್ಪತ್ರೆಗೆ ಅಧಿಕವಾದ ಖರ್ಚು ಆಗುವಂಥದ್ದು. ಸೊ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಕೊಡಿ. ಗುರುಗಳು ಸಹ ಆರನೇ ಮನೆಯಲ್ಲಿದ್ದಾರೆ ರೋಗದ ಸ್ಥಾನದಲ್ಲಿ, ಕೇತು ಸಹ ಅಷ್ಟಮದಲ್ಲಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ತುಂಬ ಹೊಡೆತ ಕೊಡ್ತಾರೆ. ಅದ್ರ ಬಗ್ಗೆ ಹೆಚ್ಚಿನದಾಗಿ ಗಮನ ಕೊಡಿ. ಸರ್ಜರಿ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಸೊ ಉದರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ, ಉಷ್ಣದಿಂದ ಬಳಲ್ತೀರಾ. ಕೇತು ಸೂರ್ಯನ ಮನೆಯಲ್ಲಿ ಹೆಚ್ಚು ತೊಂದರೆ, ಆರೋಗ್ಯದಲ್ಲಿ ಏರುಪೇರನ್ನು ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಅದ್ರ ಬಗ್ಗೆ ಗಮನ ಇರಲಿ. ಸೊ ಶುಕ್ರ ಶುಕ್ರಗ್ರಹ ನಾಲ್ಕನೇ ಮನೆಯಲ್ಲಿ ಇದ್ದಾರೆ. ಸೊ ಮೂರನೇ ಮನೆಯಲ್ಲಿದ್ದಂತಹ ಶುಕ್ರಗ್ರಹ ಈಗ ಮೇಷಕ್ಕೆ ಬಂದಿದ್ದಾರೆ. ಸೊ ನಾಲ್ಕನೇ ಮನೆಯಲ್ಲಿ ಸ್ವಲ್ಪ ಅಭಿವೃದ್ಧಿ ಅನುಕೂಲ, ತಾಯಿ ಕಡೆಯಿಂದ ಸ್ವಲ್ಪ ಅನುಕೂಲ, ಹಣ ಬರುವಂಥದ್ದು. ಸೊ ತಾಯಿ ಆಶೀರ್ವಾದ ಹೆಚ್ಚಾಗಿರಲಿ, ತಾಯಿ ಆಶೀರ್ವಾದವನ್ನು ತಗೊಳ್ಳಿ, ಕೆಲಸಗಳು ಚೆನ್ನಾಗಿ ನಡೀತವೆ. ಮತ್ತು ಪಂಚಮದಲ್ಲಿ ಪಂಚಮ ಸ್ಥಾನದಲ್ಲಿ ರವಿ ಮತ್ತು ಬುಧ ಗ್ರಹ ಇದ್ದಾರೆ. ಸೊ ಅನುಕೂಲ. ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯದಲ್ಲಿ ರವಿ ಮತ್ತು ಬುಧ ಗ್ರಹ ಬುಧಾದಿತ್ಯ ಯೋಗವನ್ನು ಉಂಟು ಮಾಡಿ ಸೊ ಅನುಕೂಲನೇ ಮಾಡ್ತಾರೆ. ಬುಧಾದಿತ್ಯ ಯೋಗ ಉಂಟು ಮಾಡಲ್ಲ, ಯಾಕಂದರೆ ವೃಷಭ ವೃಷಭದಲ್ಲಿ ಬುಧಾದಿತ್ಯ ಯೋಗ ಉಂಟಾಗಲ್ಲ, ಸೊ ಆಗೋದಿಲ್ಲ. ಸೊ ಬಟ್ ಜೊತೆಲಿದ್ದಾರೆ ಅಂತ ಹೇಳ್ಬೋದು, ಜೊತೆಲಿ ಇದ್ದಾರೆ. ಸೊ ಅನುಕೂಲವನ್ನೇ ಮಾಡ್ತಾರೆ. ಸೊ ಚತುರ್ಥಾಧಿಪತಿ ಸಪ್ತಮದಲ್ಲಿ ನೀಚ ಸ್ಥಾನದಲ್ಲಿದ್ದಾರೆ. ಅಂದರೆ ಚತುರ್ಥಾಧಿಪತಿಯಾದಂತಹ ಕುಜ ಸಪ್ತಮ ಸ್ಥಾನದಲ್ಲಿ ಚಂದ್ರನ ಮನೆಯಲ್ಲಿ ನೀಚ ಸ್ಥಾನದಲ್ಲಿ ಕುತ್ಕೊಂಡಿದ್ದಾರೆ. ಆದರೂ ಸಹ ಏನು ತೊಂದರೆ ಮಾಡಲ್ಲ. ವಿದ್ಯಾರ್ಥಿಗಳಿಗೆ ಅನುಕೂಲ. ಸ್ವಲ್ಪ ಭೂ ವ್ಯವಹಾರಕ್ಕೆ, ವಾಹನಗಳ ಖರೀದಿಗೆ ಕೈ ಹಾಕಬೇಡಿ. ಸೊ ಅದೊಂದು ಎಚ್ಚರಿಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಅದು ಬಿಟ್ಟು ಕೇತು ಕುಜ ಕುಜನಿಂದ ಯಾವುದೇ ತೊಂದರೆ ನಿಮ್ಗಾಗಲ್ಲ. ಸೊ ನರಸಿಂಹ ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಶತ್ರು ಶತ್ರು ಮನೆಯಲ್ಲಿ ಗುರುಗಳಿರೋದ್ರಿಂದ ಗುರುಗಳ ಸ್ಥಾನ ನಿಮ್ಮ ಮೂಲ ಜಾತಕದಲ್ಲಿ ಬಲವಾಗಿದ್ದಾಗ ಸೊ ಶತ್ರುಗಳು ದೂರವಾಗ್ತಾರೆ ಅಂತ ಹೇಳ್ಬೋದು. ಸಾಲ ಕಡಿಮೆ ಆಗ್ತಾ ಬರುತ್ತೆ. ಹೋಟೆಲ್ ಬಿಸ್ನೆಸ್ ಮಾಡುವಂಥವ್ರಿಗೆ ಅನುಕೂಲವಾಗುವಂಥದ್ದು, ವಿದ್ಯಾರ್ಥಿಗಳಿಗೆ ಅನುಕೂಲ. ಸ್ವಲ್ಪ ಭಯ ಹೆಚ್ಚಾಗುತ್ತೆ. ಕೇತು ಅಷ್ಟಮದಲ್ಲಿ ಇದ್ ಇರೋದ್ರಿಂದ ಸ್ವಲ್ಪ ಭಯ ಹೆಚ್ಚಾಗುತ್ತೆ. ಕೇತುವಿನ ಈ ಒಂದು ದುಷ್ಟಶಕ್ತಿಗಳ ಅಥವಾ ಈ ಡಿವಿಲ್ಸ್ ಅಂತ ಏನು ಕರೀತಾರೆ, ಸೊ ಇದರೊಂದು ಈ ಅದರೊಂದು ಇದಕ್ಕೆ ಆವೇಶಕ್ಕೆ ಒಳಗಾಗುವಂಥದ್ದು ನಡೆಯುತ್ತೆ. ಸೊ ಅದರಿಂದ ಸ್ವಲ್ಪ ಈ ಎಚ್ಚರಿಕೆಯಿಂದ ಇರೋದು, ಒಬ್ಬೊಬ್ಬರೇ ಎಲ್ಲೂ ಹೋಗು ಹೋಗದೆ ಇರೋದು, ಸೊ ನೈಟ್ ಔಟಿಂಗ್ ಎಲ್ಲ ಕಡಿಮೆ ಮಾಡೋದು ಮಕರ ರಾಶಿಯವರು ಈ ಟೈಮಲ್ಲಿ ತುಂಬ ಒಳ್ಳೆಯದು. ಸೊ ಸ್ವಲ್ಪ ಭಯ ಹೆಚ್ಚಾಗಲಿದೆ ಅಂತ ಹೇಳಿದ್ದೀನಿ. ಗುರುಗಳು ಆರನೇ ಮನೆಯಲ್ಲಿರೋದ್ರಿಂದ ಗುರುಗಳ ಸ್ಥಾನಕ್ಕೆ ಮಠ ಮಂದಿರಗಳಿಗೆ ಭೇಟಿಯನ್ನು ಕೊಡ್ತಾ ಬನ್ನಿ. ಗುರುವಾರ ಗುರುವಾರ ಸೊ ಮಠಗಳಿಗೆ ಭೇಟಿಯನ್ನು ಕೊಡ್ತಾ ಬನ್ನಿ. ದಕ್ಷಿಣಾಮೂರ್ತಿಯ ಪ್ರಾರ್ಥನೆಯನ್ನು ಮಾಡಿ. ಸಂತಾನ ಅಪೇಕ್ಷಿತರಿಗೆ ಶುಭ ಸುದ್ದಿ ಅಂತ ಹೇಳ್ತೀನಿ. ಸೊ ವಿದೇಶಿ ಪ್ರಯಾಣ, ಯಾರಾದರೂ ಫಾರಿನ್ಗೆ ಹೋಗಿ ಓದ್ತೀರಾ ಅಥವಾ ಅಲ್ಲಿ ಜಾಬ್ ನೋಡ್ತಾ ಇದ್ದೀರಾ ಅಂದರೆ ತಕ್ಷಣ ಸಕ್ಸಸ್ ಆಗುವಂಥದ್ದು. ಸೊ ಬಂಧುಗಳು ಮತ್ತು ಸ್ನೇಹಿತರಿಂದ ಅನುಕೂಲ, ಹಿತೈಷಿಗಳಿಂದ ಅನುಕೂಲವಾಗುವಂಥದ್ದು. ಉದ್ಯೋಗದಲ್ಲಿ ಬಡ್ತಿ ಅಂತ ಹೇಳ್ತೀನಿ. ಹಾಗೂ ಸಂಸಾರದಲ್ಲಿ ಸ್ವಲ್ಪ ಮನೆ ವಾತಾವರಣದಲ್ಲಿ ಸ್ವಲ್ಪ ಖುಷಿಯ ವಾತಾವರಣ ಇರುತ್ತೆ. ತಮಗೆ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಅನ್ನೋದೊಂದು ಬಿಟ್ಟರೆ ಬೇರೆ ಎಲ್ಲನೂ ಸಹ ಚೆನ್ನಾಗಿ ಕೆಲಸಗಳು ನಡೀತಾ ಹೋಗ್ತವೆ. ಸೊ ಇದಿಷ್ಟು ಗುರು ಬದಲಾವಣೆಯ ಮಕರ ರಾಶಿಯವರ ಗೋಚಾರ ಫಲ. ಸೊ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿನಿ ಭವಂತು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.